ಮುಂಜಾನೆಯ ನನ್ನ ದಿನ ಎಂದಿನಂತಿರಲಿಲ್ಲ. ಯಾಂತ್ರಿಕ ಜೀವನ ಮತ್ತೆ ಬಂದೊದಗಿತ್ತು. ಪಲ್ಲವಿಯನ್ನು ಕಣ್ಣೆತ್ತಿ ನೋಡುವ ಧೈರ್ಯ ನನ್ನಲ್ಲಿ ಉಳಿದಿಲ್ಲ. ಅಮ್ಮನ ಮಾತು ಅವಳಿಗೂ ಘಾಸಿಯಾಗಿದೆಯೆಂದು ಮತ್ತೆ ಪ್ರತ್ಯೇಕವಾಗಿ ತಿಳಿಯಬೇಕಾಗಿರಲಿಲ್ಲ. ಅವಳ ದುಃಖ ಕಣ್ಣಾರೆ ಕಂಡ ಮೇಲೂ ಅವಳೊಂದಿಗೆ ಮಾತಿಗಿಳಿಯಲು ನನ್ನಿಂದ ಸಾಧ್ಯವಾಗಲಿಲ್ಲ. ಪಲ್ಲವಿ ಎಂದಿನಂತೆ ತನ್ನ ಕೆಲಸಗಳಿಗೆ ಚಾಲನೆ ನೀಡಿದ್ದಳು. ತನ್ನೊಳಗಿನ ಭಾವನೆಗಳನ್ನು ಯಾರಿಗೂ ತೋರುತ್ತಿರಲಿಲ್ಲ ಅವಳು. ಬರಿನೋಟದಿಂದ ಯಾರೂ ಹೇಳಲಾರರು ಅವಳಲ್ಲೊಂದು ವೇದನೆ ಇದೆಯೆಂದು. ಬಾವಿಕಟ್ಟೆ ಬಳಿ ಹೋಗಿ ನೀರು ಸೇದುತ್ತಿದ್ದ ಪಲ್ಲವಿ ಮುಖದಲ್ಲಿ ನಗು ಇರಲಿಲ್ಲ. ಆ ನಗು ಕಳೆದುಕೊಂಡ ನಾನು ದುರದೃಷ್ಟವಂತ. ಮನಸ್ಸಿಗೆ ಬಹಳ ಕಸಿವಿಸಿ ಎನಿಸುತ್ತಿತ್ತು. ಇನ್ನೊಮ್ಮೆ ಅಮ್ಮನ ಬಳಿ ಮಾತನಾಡಿ ನಾನು ಪ್ರೀತಿಸುತ್ತಿರುವ ಹುಡುಗಿ ಇವಳೇ, ನನಗೆ ಇವಳೊಂದಿಗೇ ಮದುವೆ ಮಾಡಿಸಲೆಂದು ಹೇಳಿಬಿಡಲೇ ಎನ್ನುವ ಮನಸ್ಥಿತಿ ಬಂದು ತಲುಪಿದ್ದೆ. ಆದರೆ ಪಲ್ಲವಿಯ ಮಾತು ನನ್ನನ್ನು ತಡೆದಿತ್ತು. ಹಿಂದಿನ ದಿನ ಅವಳು ತಾಯಿಯ ಮಾತು ಮೀರಬೇಡಿ ಎಂದು ಹೇಳಿದ್ದಳಲ್ಲ. ಅದೆಷ್ಟು ಗಟ್ಟಿತನ ಅವಳಲ್ಲಿ. ನಾನಂತೂ ಪದೇ ಪದೇ ದುರ್ಬಲನಾಗುತ್ತಿದ್ದೇನೆ. ಕೆಲಸಕ್ಕೆ ಹೊರಟು ನಿಂತಾಗ ಬೇಕಂತಲೇ ತಿಂಡಿಯನ್ನು ತಿನ್ನದೆ ಗಡಿಬಿಡಿ ಮಾಡುತ್ತಿದ್ದೆ. ನಿಜ ಹೇಳಬೇಕೆಂದರೆ ನನಗೆ ಹಸಿವಾಗುತ್ತಿರಲಿಲ್ಲ. ನನಗೆ ಏನೂ ಬೇಡ ಅನ್ನಿಸುತ್ತಿತ್ತು. ಅಮ್ಮನ ಗಮನ ನನ್ನತ್ತಿರಲಿಲ್ಲ. ಅವಳೂ ಬೇರೇನೋ ಯೋಚನೆಯಲ್ಲಿ ಮುಳುಗಿದ್ದಳು. ನನಗೂ ಯಾಕೋ ಅಮ್ಮನೊಂದಿಗೆ ಜಾಸ್ತಿ ಮಾತನಾಡುವ ಮನಸ್ಸಿರಲಿಲ್ಲ. ನಾನು ಹೋಗ್ಬರ್ತೀನಿ ಎಂದು ಅಂಗಳದಲ್ಲಿ ನಿಂತು ಕೂಗಿದಾಗ ಓಡೋಡಿ ಬಂದ ಪಲ್ಲವಿ ನನ್ನ ಕೈಗೆ ನನ್ನದೇ ಟಿಫನ್ ಬಾಕ್ಸ್ ಕೊಟ್ಟಳು. ಮಧ್ಯಾಹ್ನ ಹೊರಗಡೆ ತಿನ್ಬೇಡಿ, ಈಗ ಕೂಡ ತಿಂಡಿ ತಿಂದಿಲ್ಲ, ಅಂಗಡಿಗೆ ಹೋದ್ಮೇಲೆ ತಿನ್ನಿ, ಆರೋಗ್ಯ ಜೋಪಾನ ಮಾಡ್ಬೇಕು, ನಾವು ಗಟ್ಟಿ ಇದ್ರೆ ಮಾತ್ರ ಬೇರೆಯವರನ್ನು ನೋಡಿಕೊಳ್ಳಲು ಸಾಧ್ಯ ಎಂದು ನಿಲ್ಲದೆ ಒಳಗೋಡಿದಳು. ನನ್ನ ಪ್ರೀತಿ ನನ್ನ ಮುಂದೆಯೇ ಇರಿಸುಮುರುಸಾದಂತೆ ವರ್ತಿಸುವುದು ನನಗೂ ಬೇಸರ. ಸುಮ್ಮನೆ ಮಾತಿಲ್ಲದೆ ಅಲ್ಲಿಂದ ಹೊರಟೆ. ಮನದ ತುಂಬ ನನ್ನವಳ ಬೇಸರದ ಮೊಗವೇ ರಾರಾಜಿಸಿ ನನ್ನನ್ನು ಚುಚ್ಚುತ್ತಿತ್ತು. ಪಲ್ಲವಿ ನನ್ನನ್ನು ತಿರಸ್ಕಾರ ಮಾಡಿದಾಗಲೂ ಸಹ ಈ ಪರಿ ಯೋಚಿಸಿರಲಿಲ್ಲ ಅನಿಸುತ್ತದೆ. ಅಷ್ಟು ನೋವಾಗಿದೆ ಹೃದಯಕ್ಕೆ. ಪಲ್ಲವಿ ಇಂತಿಷ್ಟೇ ದಿನಗಳು ನಮ್ಮ ಮನೆಯಲ್ಲಿರುತ್ತಾಳೆ ಎಂಬುದಕ್ಕೆ ಯಾವುದೇ ಖಾತ್ರಿ ಇರಲಿಲ್ಲ. ಅವಳು ಮನಸ್ಸು ಬದಲಿಸಿ ಹೊರಟು ಹೋಗಬಹುದು ಅಥವಾ ಇಲ್ಲಿಯೇ ಉಳಿಯಬಹುದು. ಒಂದು ವೇಳೆ ಅವಳು ಉಳಿದುಕೊಂಡರೆ ಅವಳ ಕಣ್ಮುಂದೆ ಬೇರೆ ಹೆಣ್ಣಿಗೆ ನಾನೇಗೆ ತಾಳಿ ಕಟ್ಟಲಿ? ಮನದಲ್ಲಿ ಬೇರೆ ಹೆಣ್ಣನ್ನು ಹೇಗೆ ಬರಮಾಡಿಕೊಳ್ಳಲಿ? ಒಲವು ಕಣ್ಮುಂದೆ ಬಂದು ನಿಂತಾಗ ನಾನೇನು ಮಾಡಲಿ? ಇದು ಮತ್ತೊಬ್ಬಳಿಗೆ ಮಾಡುವ ಮೋಸ ಹೌದಲ್ಲವೇ? ನೆನೆದಾಗ ದುಃಖ ಉಮ್ಮಳಿಸಿತು.
ಹೀಗೆ ನೋವು ಪಡುವುದಕ್ಕಿಂತ ಅಮ್ಮನ ಬಳಿ ಸ್ಪಷ್ಟವಾಗಿ ಮಾತನಾಡುವುದು ಒಳ್ಳೆಯದಲ್ಲವೇ ಎಂದಿತು ಮನಸ್ಸು. ಒಂದು ಗಟ್ಟಿ ನಿರ್ಧಾರ ಮಾಡಲು ತೀರ್ಮಾನ ತೆಗೆದುಕೊಂಡೆ. ಅಮ್ಮನಿಗೆ ನಾನು ಪ್ರೀತಿಸುವ ವಿಷಯ ಮಾತ್ರ ತಿಳಿದಿದೆ, ಆದರೆ ಹುಡುಗಿ ಯಾರೆಂದು ತಿಳಿದಿಲ್ಲ. ಅದೇನೋ ಧೈರ್ಯ ಬಂತು. ಮಧ್ಯಾಹ್ನದವರೆಗೂ ಕೆಲಸದಲ್ಲಿ ನಿರತನಾಗಿದ್ದ ನಾನು ಊಟಕ್ಕಾಗಿ ಟಿಫನ್ ಬಾಕ್ಸ್ ಕೈಗೆತ್ತಿಕೊಂಡಾಗ ನನ್ನ ಪಲ್ಲವಿ ಮತ್ತೆ ನೆನಪಾದಳು. ಅದೇನು ಕಾಳಜಿ, ನಾನೆಂದ್ರೆ ಅದೆಷ್ಟು ಪ್ರೀತಿ. ಪ್ರೀತಿಯನ್ನು ಅವಳ ಬಾಯಿಂದ ಕೇಳದೆ ನಾನಂತೂ ಮಣ್ಣಾಗಲಾರೆ. ಮುಂಜಾನೆ ತಿನ್ನಲೆಂದು ಕೊಟ್ಟಿದ್ದ ಬಾಕ್ಸ್ ಕೂಡ ಹಾಗೇ ಇತ್ತು. ಸಂಜೆ ಹೋದರೆ ಅವಳು ಹೇಗೆಲ್ಲ ಗದರಬಹುದೆಂದು ನನ್ನೊಳಗೇ ಊಹಿಸಿಕೊಂಡು ನಕ್ಕಿದ್ದೆ. ನನ್ನವಳ ಕೋಪದ ಮೊಗ ನೋಡುವ ಮನಸಾಗಿತ್ತು ನನಗೆ. ಇವತ್ತು ಬಟ್ಟೆ ಅಂಗಡಿಗೆ ಜವಳಿ ತೆಗೆಯಲು ಬಂದವರು ಹಲವು ಮಂದಿ. ನನಗೂ ಆಸೆ ಹುಟ್ಟಿತು. ನಾನು ಹಾಗೂ ಪಲ್ಲವಿ ಹೀಗೆ ಜೊತೆಯಲ್ಲಿ ಬಂದು ನಮ್ಮ ಮದುವೆಗೆ ಬಟ್ಟೆ ಖರೀದಿ ಮಾಡಿದರೆ ಹೇಗಿರುತ್ತದೆ? ಅವಳ ಮೈಮೇಲೆ ರಾಶಿ ಸೀರೆ ಹೊದಿಸಿ ಯಾವುದು ತೆಗೆದುಕೊಳ್ಳಬೇಕೆಂದು ತಿಳಿಯದೆ ಗೊಂದಲ ಹುಟ್ಟಿಸಿದರೆ ನನ್ನವಳು ಹೇಗೆ ವರ್ತಿಸಬಹುದು? ಅದೊಂಥರ ಖುಷಿ ವಿಚಾರ. ಕಲ್ಪನೆಯಲ್ಲಿರುವ ನನ್ನ ಯೋಚನೆ ವಾಸ್ತವಕ್ಕೆ ಬದಲಾದರೆ ಅದೆಷ್ಟು ಚೆನ್ನ. ಕೆಲಸ ಮುಗಿಸಿ ಮನೆ ಕಡೆ ಹೊರಟಾಗ ಒಂದು ಗಟ್ಟಿ ನಿರ್ಧಾರ ನನ್ನಲ್ಲಿ ನೆಲೆಸಿತ್ತು. ಅಮ್ಮನ ಬಳಿ ಮಾತನಾಡಿ ಹಾಗೂ ನನ್ನ ವಿಚಾರವನ್ನು ತಿಳಿಸುವುದೆಂದು ದೃಢನಾಗಿದ್ದೆ. ಜಾಸ್ತಿಯೆಂದರೆ ಸ್ವಲ್ಪ ದಿನಗಳ ಬೇಸರ ಮೂಡಬಹುದು. ಮತ್ತೆ ದಿನ ಕಳೆದಂತೆ ಎಲ್ಲ ಸರಿ ಹೋಗುತ್ತದೆ ಎಂಬ ಭಾವನೆ. ಮನೆಗೆ ಬಂದಾಗ ಬಾಗಿಲಲ್ಲಿ ಅಂದರೆ ಜಗಲಿ ಮೇಲೆ ಪಲ್ಲವಿ ಒಬ್ಬಳೇ ಕುಳಿತಿದ್ದಳು. ಮೊಗದಲ್ಲಿ ನಗುವಿಲ್ಲ. ನನ್ನ ಕಂಡ ತಕ್ಷಣ ತಲೆ ತಗ್ಗಿಸಿದಳು. ಮನಸ್ಸು ಬಾಡಿತು. ಒಳಗಡೆ ಪಾತ್ರೆ ಸದ್ದು ಅಮ್ಮನ ಇರುವಿಕೆ ಸೂಚಿಸುತ್ತಿದ್ದವು. ನನಗಾಗಿ ಅವಳು ಚಹಾ ಮಾಡುತ್ತಿದ್ದಾಳೆಂದು ಒಳಗೆ ಹೋದ ಮೇಲೆಯೇ ಗೊತ್ತಾಗಿದ್ದು. ದಿನವೂ ಚಹಾ ಮಾಡಿಟ್ಟುಕೊಂಡು ನನ್ನ ದಾರಿ ಕಾಯುವುದು ಅವಳಿಗೆ ಅಭ್ಯಾಸ. ಜಾಸ್ತಿ ಪೀಠಿಕೆ ಇಟ್ಟರೆ ಅಮ್ಮನ ಮನಸ್ಸಿಗೆ ನೋವಾಗಬಹುದೆಂದು ಸೀದಾ ಅವಳ ಮುಂದೆ ನಿಂತೆ. ಅಮ್ಮಾ, ನಾನು ನಿನ್ಜೊತೆಗೆ ಮುಖ್ಯವಾದ ವಿಚಾರ ಮಾತಾಡ್ಬೇಕು. ಯಾವುದೇ ಕಾರಣಕ್ಕೂ ನೀನು ನನ್ನ ಮಾತು ತೆಗೆದು ಹಾಕೋದಿಲ್ಲ ಎಂಬ ನಂಬಿಕೆ ಇದೆ. ಮನೆ ಕಟ್ಟುವ ಮುನ್ನ ಫೌಂಡೇಶನ್ ಗಟ್ಟಿಯಾಗಿರಬೇಕು ಎಂದು ಎಲ್ಲರೂ ಹೇಳುತ್ತಾರೆ. ಅಂತೆಯೇ ನನ್ನ ಪ್ರೇಮವೆಂಬ ಮನೆ ಕಟ್ಟಲು ನಾನೀಗ ಫೌಂಡೇಶನ್ ಹಾಕಲೇಬೇಕು. ಏನ್ ಹೇಳು? ಟೀ ಕಾಯಿಸುತ್ತಾ ನನ್ನತ್ತ ತಿರುಗಿ ನುಡಿದಳು ಅಮ್ಮ. ನಾನು ಪ್ರೀತಿಸ್ತಿರೋ ಹುಡ್ಗಿ ಬಹುಶಃ ನನ್ನನ್ನು ಪ್ರೀತಿಸ್ತಾಳೆ ಅನ್ಸುತ್ತೆ. ಅವಳಿಗೆ ಮೋಸ ಮಾಡಿ ಬೇರೆ ಹುಡುಗಿಯನ್ನು ಮದ್ವೆ ಆದ್ರೆ ಆ ಹೆಣ್ಣಿನ ಶಾಪ ನಮ್ಮನ್ನು ಸುಮ್ನೆ ಬಿಡಲ್ಲ. ಇದೊಂದು ಸಾರಿ ನನ್ನ ಮಾತ್ ಕೇಳು. ನನ್ನುಡುಗಿಯನ್ನು ಮದುವೆಗೆ ಒಪ್ಪಿಸೋ ಜವಾಬ್ದಾರಿ ನಂದು. ನಾನು ಇಷ್ಟಪಟ್ಟವ್ರ ಜೊತೆ ಬದುಕ್ಬೇಕು. ಇಷ್ಟು ಹೇಳುವಾಗ ನನ್ನ ಗಂಟಲು ಅದಾಗಲೇ ಬಿಗಿದಿತ್ತು. ಅಮ್ಮನ ಹಠದ ಕುರಿತು ಬಲ್ಲವನಾದ ನಾನು ಈಗ ಅವಳೊಂದಿಗೆ ವಾಗ್ವಾದಕ್ಕೆ ಇಳಿಯಬೇಕು.
ಇಲ್ಲ ಬಾಲು, ನಾನಾಗಲೇ ನಿಂಗೆ ಹುಡುಗಿನ ಹುಡುಕಿದ್ದೇನೆ. ಈಗ ಬೇಡ ಎಂದು ನಿರಾಕರಿಸಲು ಸಾಧ್ಯವೇ ಇಲ್ಲ. ನಿನ್ನ ಸೊಕ್ಕಿನ ಹುಡುಗಿಗಿಂತ ಈ ಹುಡುಗಿ ಸಾವಿರ ಪಟ್ಟು ಮೇಲು. ನಿನ್ನನ್ನು, ನನ್ನನ್ನು, ಈ ಮನೆಯನ್ನು ಎಲ್ಲಾನೂ ಚೆನ್ನಾಗಿ ನೋಡ್ಕೋತಾಳೆ. ಆ ನಂಬಿಕೆ ನನಗಿದೆ. ನಾವೇನು ಕೋಟ್ಯಾಧೀಶ್ವರರಲ್ಲ. ಹಾಗಾಗಿ ಸಾಧ್ಯವಾದಷ್ಟು ಸರಳವಾಗಿ ಮದುವೆ ಮಾಡ್ತೀವಿ. ಯಾವುದೇ ನೆಂಟರು ಬೇಡ. ಅದಕ್ಕೂ ಮೊದಲು ಹುಡುಗಿಯ ಒಪ್ಪಿಗೆ ಪಡೀಬೇಕು. ಹಠ ಮಾಡಿ ಜಯಿಸಬಹುದು ಎಂದುಕೊಂಡಿದ್ದೆ. ಆದರೆ ಅದಾಗಲೇ ಅಮ್ಮ ಕತೆಗೆ ಕ್ಲೈಮ್ಯಾಕ್ಸ್ ಬರೆದು ಬಿಟ್ಟಿದ್ದಳು. ಹುಡುಗಿಯನ್ನು ನೋಡಿಯಾಗಿದೆ ಎಂದಮೇಲೆ ನಾನೇನು ಹೇಳಲಿ? ಈಗಂತೂ ದುಃಖ ಹೆಚ್ಚಾಯಿತು. ಮುಂದೆ ಮಾತನಾಡಲು ಗಂಟಲು ಬಿಗಿಯಿತು. ಏನಾದ್ರೂ ಮಾಡ್ಕೊ. ನಿನಗೆ ನನಗಿಂತ, ನನ್ನ ಪ್ರೀತಿಗಿಂತ ಅದ್ಯಾವುದೋ ಹುಡುಗಿ ಹೆಚ್ಚಾದ್ಲು. ಇನ್ನೂ ಯಾಕೆ ಕಾಯ್ತೀಯಾ, ಬಾ ಕರ್ಕೊಂಡು. ನಿನ್ನ ಕಣ್ಮುಂದೆ ತಾಳಿ ಕಟ್ಟಿಬಿಡ್ತೀನಿ, ಅಲ್ಲಿಗೆ ಕತೆ ಮುಗಿಸಿಬಿಡು. ಕೋಪದಲ್ಲಿ ಅಬ್ಬರಿಸಿ ಹೊರಹೋದವನು ಸೀದಾ ಮಂಚಕ್ಕೆ ಮೈಚೆಲ್ಲಿದೆ. ಊಟ ತಿಂಡಿ ಯಾವುದೂ ಬೇಡವೆನಿಸಿತು. ಬಹುಶಃ ನನ್ನ ಪಲ್ಲವಿ ಕೋಣೆ ಕಿಟಕಿಯಿಂದ ನನ್ನನ್ನು ಗಮನಿಸುತ್ತಿರುತ್ತಾಳೆ. ನಾನಾಡಿದ ಮಾತು ಅವಳೂ ಕೇಳಿಸಿಕೊಂಡಿರುತ್ತಾಳೆ. ನಾನು ಊಟ ಮಾಡದೆ ಮಲಗಿದ್ದು ನೋಡಿ ಅವಳೂ ಸಹ ಖಾಲಿ ಹೊಟ್ಟೆಯಲ್ಲೇ ಮಲಗಿರುತ್ತಾಳೆ, ಇದರಲ್ಲಿ ಸಂಶಯವಿಲ್ಲ. ಹಾಗೇ ಮಾಡ್ತೀನಿ ಕಣೋ. ನಾಳೆ ಸಂಜೆ ಊರಿನ ದೇವಸ್ಥಾನದಲ್ಲಿ ಮದುವೆ ಮಾಡಿ ಮುಗಿಸಿಬಿಡ್ತೀನಿ. ನಂತರ ಬೇರೆ ಶಾಸ್ತ್ರನ ಇಟ್ಕೊಂಡ್ರೆ ಆಯ್ತು. ನನಗೆ ಸೊಸೆ ಬೇಕು, ಅದು ನನ್ನ ಆಯ್ಕೆ ಆಗಿರಬೇಕು. ಯಾರೋ ಬಂದು ನಮ್ಮನ್ನು ದೂರ ಮಾಡೋದು ಬೇಡ. ಮಗನಿಗೆ ಬೇಸರವಾಗಿದೆ ಎಂದು ತಿಳಿದರೂ ಸಹ ತಾಯಿ ಅವನ ಒಳಿತಿಗಾಗಿ ತೆಗೆದುಕೊಂಡ ನಿರ್ಧಾರ ಅದು. ನನ್ನ ಪಲ್ಲವಿ ಸ್ಥಿತಿ ಏನಾಗಿರಬಹುದು? ಊಹಿಸಿದರೆ ಮೈಯೊಮ್ಮೆ ಜಾಡಿಸಿಬಿಡುತ್ತದೆ. ಆ ದಿನ ನನಗೆ ಕೆಲಸ ಮಾಡಲು ಸಾಧ್ಯವಾಗಲಿಲ್ಲ. ಮನಸ್ಸು ಬಹಳ ವೇದನೆಯಲ್ಲಿತ್ತು. ನನ್ನ ಕೊನೆ ಪ್ರಯತ್ನ ಸೋತಿತ್ತು. ಮನೆ ಕಡೆ ಹೋದರೆ ಅಮ್ಮ ನನಗೆಲ್ಲಿ ಮದುವೆ ಮಾಡಿಬಿಡುವಳೋ ಎಂಬ ಆತಂಕವಿತ್ತು. ಹಿಂದಿನ ದಿನ ಹಾಗೂ ಮುಂಜಾನೆ ಪಲ್ಲವಿ ಮೊಗ ದಿಟ್ಟಿಸಿದಾಗ ಅಲ್ಲಿರುವ ನೋವಿನ ಸಾರ ನನಗೆ ತಿಳಿದಿತ್ತು. ಅರ್ಧ ದಿನ ರಜೆ ಪಡೆದು ಗಾಡಿ ಏರಿದ ನಾನು ಯಾವ ಸೂಕ್ತ ಮಾರ್ಗವಿಲ್ಲದೆ ದಾರಿ ತಿರುಗಿದತ್ತ ಹೊರಟೆ. ನಿಜಕ್ಕೂ ಮೊದಲ ಬಾರಿ ಮನೆಗೆ ಹೋಗಲು ಹೆದರಿಕೆ ಶುರುವಾಗಿತ್ತು ನನಗೆ. ಅಮ್ಮ ಹೇಳಿದಂತೆ ಮದುವೆ ತಯಾರಿ ಮಾಡಿಕೊಂಡು ಬಿಟ್ಟಿದ್ದರೆ ನನ್ನ ಪಲ್ಲವಿಗೆ ಅದೆಷ್ಟು ನೋವಾಗಿರಬಹುದು. ಅಯ್ಯೋ ಇಲ್ಲ ಇಲ್ಲ, ಹಾಗಾಗಬಾರ್ದು. ನನ್ನ ಪಲ್ಲವಿ ಯಾವತ್ತಿದ್ರೂ ಖುಷಿಯಾಗಿರಬೇಕು. ಅವಳಿಗೆ ಸಿಗದ ಪ್ರೀತಿ ಇದ್ದರೆಷ್ಟು ಹೋದರೆಷ್ಟು. ಕೆಟ್ಟ ಕೆಟ್ಟ ಯೋಚನೆಗಳು ತಲೆ ತುಂಬಿದಾಗ ತಲೆ ಸಿಡಿದು ಹೋಗುವುದೇನೋ ಎಂಬಂತೆ ಭಾಸವಾಗಿತ್ತು. ಒಂದೆಡೆ ಗಾಡಿ ನಿಲ್ಲಿಸಿ ಒಂದಿಷ್ಟು ವಿಶ್ರಾಂತಿ ಪಡೆಯಲು ರಸ್ತೆ ಬದಿಯಲ್ಲಿರುವ ಕಲ್ಲು ಬೆಂಚಿನ ಮೇಲೆ ಮೈಚೆಲ್ಲಿದೆ. ಸಾಧ್ಯವಾದರೆ ಮತ್ತೆಂದೂ ಎಚ್ಚರವೇ ಆಗಬಾರದು ಎಂಬಂತಿತ್ತು ನನ್ನ ಪರಿಸ್ಥಿತಿ. ಮಲಗಿದ ಸ್ವಲ್ಪ ಹೊತ್ತಿಗೆ ಗಾಢ ನಿದಿರೆ ನನ್ನನ್ನು ಆವರಿಸಿಬಿಟ್ಟಿತು.
ಮೈಮೇಲೆ ಎಚ್ಚರವಿಲ್ಲದಂತೆ ಮಲಗಿದವನನ್ನು ಎಚ್ಚರಿಸಿದ್ದು ತಾಯಿ ಭಾಗ್ಯ. ಅದೂ ಕೂಡ ಜಂಗಮವಾಣಿ ಮೂಲಕ. ಒಂದೇ ಸಮನೆ ಬಡಿದುಕೊಳ್ಳುತ್ತಿತ್ತು. ಕರೆ ಸ್ವೀಕರಿಸಿದರೆ ಬೈಗುಳ ತಪ್ಪುವುದಿಲ್ಲ. ಅದಕ್ಕಾಗಿ ದೂರವಾಣಿ ನಿರ್ಲಕ್ಷಿಸಿ ಮನೆ ಕಡೆ ಗಾಡಿ ತಿರುವಿದೆ. ಇನ್ನೇನು ಮುಗಿದೇ ಹೋಯಿತು ಎಂಬ ಸ್ಥಿತಿಗೆ ಬಂದುಬಿಟ್ಟಿದ್ದೆ ನಾನು. ಮನೆಗೆ ಬಂದು ನೋಡಿದ್ರೆ ಅಲ್ಯಾರೂ ಇರಲಿಲ್ಲ. ಯಾರೋ ಪಕ್ಕದ ಮನೆಯವರು ಅಲ್ಲಿ ಕಾಯುತ್ತಿದ್ದಾರೆ. ಅಮ್ಮ ಎಲ್ಲಿ? ಅವರನ್ನೇ ಕೇಳಿದೆ. ನಿನ್ನಮ್ಮ ದೇವಸ್ಥಾನಕ್ಕೆ ಹೋಗಿದ್ದಾಳೆ. ಮತ್ತೆ ನಿಂಗೆ ಮದ್ವೆ ಅಂದ್ರು ನೀನು ನೋಡಿದ್ರೆ ಇನ್ನೂ ಇಲ್ಲೇ ಇದ್ದೀಯಲ್ಲ. ಹೋಗು ಹೋಗು ಹೊತ್ತಾಯ್ತು. ಗದರುತ್ತ ಪಾಗರ್ ಕಡೆ ಹೋಯಿತು ಆ ಮುದುಕಿ. ಒಳಹೊಕ್ಕ ನಾನು ಕೈಗೆ ಸಿಕ್ಕ ಬಟ್ಟೆಗಳನ್ನೇ ಧರಿಸಿ ದೇವಸ್ಥಾನದ ಕಡೆ ನಡೆದೆ. ಮನಸ್ಸು ಭಾರವಾಗಿತ್ತು. ಮನದ ಗಾಯ ಇನ್ನೂ ಹಸಿಯಾಗಿತ್ತು. ದೇವಸ್ಥಾನದ ಹೊಸಲು ಮುಟ್ಟುವಾಗ ದೇವರೇ ಇದೊಂದು ಮದುವೆ ನಿಂತು ಹೋದರೆ ಸಾಕಪ್ಪಾ ಎಂದೇ ಬೇಡಿಕೊಂಡಿದ್ದೆ ನಾನು. ಒಳ ಅಡಿಯಿಟ್ಟ ನಾನು ಅಮ್ಮನಿಗಾಗಿ ಸುತ್ತಲೂ ನೋಡಿದೆ. ಅಮ್ಮ ಹಾಗೂ ಪಲ್ಲವಿ ಒಳಗಿದ್ದರು ಅನಿಸುತ್ತೆ. ಯಾರೂ ಕಾಣಿಸಲಿಲ್ಲ. ಬೇಗ ಒಳನಡೆ. ಯಾರೋ ಕೂಗಿ ಕರೆದಂತಾಯಿತು. ತಕ್ಷಣ ಒಳಹೋದೆ. ಮದುಮಗಳು ನನ್ನತ್ತ ಬೆನ್ನು ಮಾಡಿ ನಿಂತಿದ್ದಳು. ಅಮ್ಮ ಅವಳ ತಲೆ ನೇವರಿಸುತ್ತಾ ನಿಂತಿದ್ದಳು. ನನ್ನ ಕಂಡ ತಕ್ಷಣ ಬಳಿ ಬರುವಂತೆ ಕೈ ಸನ್ನೆ ಮಾಡಿ ಆ ದೇವಸ್ಥಾನದ ಪೂಜಾರಿಗೆ ಅದೇನೋ ಹೇಳಿದಳು ಅಮ್ಮ. ನನಗೇನೂ ಕೇಳಿಸಲಿಲ್ಲ. ಮನಸ್ಸು ಬಲೆಗೆ ಸಿಕ್ಕ ಮೀನಿನಂತೆ ವಿಲವಿಲ ಒದ್ದಾಡುತ್ತಿತ್ತು. ಹೃದಯವನ್ನಾರೋ ಕೈಹಾಕಿ ಹಿಸುಕುತ್ತಿದ್ದಂತಿತ್ತು. ಹೋಗಿ ಅಮ್ಮನ ಮುಂದೆ ತಲೆ ತಗ್ಗಿಸಿ ನಿಂತುಬಿಟ್ಟೆ. ಕೈಗೆ ಹಾರ ನೀಡಿದರು. ತಲೆ ಎತ್ತಿ ಹುಡುಗಿ ನೋಡುವ ಮನಸ್ಸಿಲ್ಲದಿದ್ದರೂ ಹಾರ ಹಾಕುವಾಗ ಕಣ್ಣುಗಳು ಅತ್ತ ಸರಿದವು. ಒಮ್ಮೆ ಶಾಕ್ ನನಗೆ. ಅವಳು ನನ್ನವಳು, ನನ್ನ ಪಲ್ಲವಿ. ನನ್ನಷ್ಟೇ ಗೊಂದಲದ ಮುಖ ಹೊತ್ತು ದಿಟ್ಟಿಸುತ್ತಿದ್ದಳು ಅವಳು. ತಕ್ಷಣ ಹಾರ ಹಾಕಿದ ನನ್ನ ಮೊಗ ಅರಳಿತ್ತು. ಅಮ್ಮ ಇದೆಲ್ಲ ಗೊತ್ತಿದ್ದು ಮಾಡಿದಳೋ ಅಥವಾ ಗೊತ್ತಿಲ್ಲದೆ ಮಾಡಿದಳೋ ಅರ್ಥವಾಗಲಿಲ್ಲ. ಬಾಲು ಪ್ರೇಮಕತೆ ಮುಂದೇನಾಯಿತು?